ಏ ಮಾನವ ಜನ್ಮ ಹಾನಿ ಮಾಡಿ ಚಟಪಲ್ಕ್ಯಾಗ ಕುಂತೆ, ನಟ್ಟ ನಡುವ ಮದನದಾಗ ಮುಗಿತಲ್ಲೋ ನಿನ್ನ ಸಂತೆ. ಚುಕ್ಕಿ ಚಂದ್ರ ಜಾತ್ರೆ ಮಾಡೋ ರಾತ್ರಿ ಸಮಯ, ತಿಕ್ಕಿ ತೊಳೆಯಬೇಕು ನಿಮ್ಮ ಹೃದಯ. ಹಕ್ಕಿಯಾಗಿ ಚುಕ್ಕಿಯಾಗಿ ಉಕ್ಕುವ ಸಾಗರವಾಗಿ ಚಂದ್ರನಂಗ ಬೆಳಗಬೇಕು ಭವದೊಳಗ. ಚಂತಾನ ಮಾಡಬ್ಯಾಡೋ ಚಿಂತೆ, ತೀರಕ ನೀನು ತಿಳಿದ ನೋಡು ಮೂರ ದಿನದ ಸಂತೆ, ಸುಳ್ಳೆ ನೀನು ಸುತ್ತ ಹಾಕಿ ಹೊಡೆಯ ಬ್ಯಾಡೋ ಹಂತಿ, ಸುಳ್ಳೆ ನೀನು ಸುತ್ತ ಹಾಕಿ ಹೊಡೆಯ ಬ್ಯಾಡೋ ಹಂತಿ.
ಪಂತ ಹಾಕಿ ಸಂತಾನ ಮಾಡಬೇಡ ಚಿಂತೆ, ತಿರುಗ ಹಾಕಿ ತಿರುಗಾಡ
ಮೂರ ದಿನದ ಸಂತೆ ಸುಳ್ಳೆ
ಸಂತೆ, ಸುಳ್ಳೆ ನೀನು ಸುತ್ತ ಹಾಕಿ ಹೊಡೆಯಬ್ಯಾಡ ಹಂತೆ, ಸುಳ್ಳೆ ನೀನು ಸುತ್ತ ಹಾಕಿ ಹೊಡೆಯಬ್ಯಾಡ ಹಂತೆ.
ಏ ಪಂತ ಹಾಕಿ ಚಂತನ ಮಾಡಬ್ಯಾಡೋ ಚಿಂತೆ, ಕಿರಕ ನೀನು ತಿಳಿದ ನೋಡು ಮೂರ ದಿನದ ಸಂತೆ, ಸುಳ್ಳೆ ನೀನು ಸುತ್ತ ಹಾಕಿ ಹೊಡೆಯ ಬ್ಯಾಡೋ ಹಂತೆ, ಸುಳ್ಳೆ ನೀನು ಸುತ್ತ ಹಾಕಿ ಹೊಡೆಯ ಬ್ಯಾಡೋ ಹಂತೆ.
ಏ ಪಂತ ಹಾಕಿ ಚಂತಾನ ಮಾಡಬೇಡ ತಿರುಕನೇನ ಮೂರ ದಿನದ ಸಂತೆ, ಸುಳ್ಳೆ ನೀನು ಸೋತ ಹಾಕಿ ಹೊಡಿಯಬ್ಯಾಡು ಹಂತೆ. ಸುಳ್ಳೆ ನೀನು ಸೋತ ಹಾಕಿ ಹೊಡಿಯಬ್ಯಾಡು ಹಂತೆ.
ಏ ಇದ್ದಿದ್ದು ಇದ್ದಂಗ ಇರುದುಲ್ಲೋ ಮನಶಾಂತಿ, ಕಿಡಿ ಹೊತ್ತ ಉರಿಯತಾದ ಜ್ವಾಲ ಮುಖಿ ಆಗಿ ಕ್ರಾಂತಿ. ಏ ಇದ್ದಿದ್ದು ಇದ್ದಂಗ ಇರುದುಲ್ಲೋ ಮನಶಾಂತಿ, ಕಿಡಿ ಹೊತ್ತ ಉರಿಯತಾದ ಜ್ವಾಲ ಮುಖಿ ಆಗಿ ಕ್ರಾಂತಿ. ಏ ಮಾರಿ ಮಸಣೆ ಮಾತ ನಂಬಿಯ ಮಾರಿ ನೀ ಕುಂತಿ.
ಮಾರಿ ಮಸಳೆ ಮಾಗೆರೇನು
ಯಾಮಾರೇನೆ
ನೀ
ಏ ಮಾರಿ ಮಸಣೆ ಮಾತ ನಂಬಿಯ ಮಾರಿ ನೀ ಕುಂತಿ, ಸುಳ್ಳೆ ನೀನು ವಾಡಬ್ಯಾಡು ಸುತ್ತ ಹಾಕಿ ಸಂತೆ. ಸುಳ್ಳೆ ನೀನು ತ್ಯಾಟ ಹಾಕಿ ಹೊಡೆಯಬ್ಯಾಡೋ ಹಂತಿ.
ಪಂತ ಹಾಕಿ ಚಂದನ ಮಾಡವಾಡ ಚಿಂತೆ, ತಿರುಕನೇನ ಕಳೆದ ಮೂರ ದಿನದ ಸಂತೆ. ಸುಳ್ಳೆ ನೀನು ಸುತ್ತ ಹಾಕಿ ಹೊಡಿಯಬ್ಯಾಡು ಹಂತೆ. ಸುಳ್ಳೆ ನೀನು ಸುತ್ತ ಹಾಕಿ ಹೊಡಿಯಬ್ಯಾಡು ಹಂತೆ.
ಏ ಇದ್ದಿದ್ದು ಇದ್ದಂಗ ಇರುದುಲ್ಲೋ ಮನಶಾಂತಿ, ಕಿಡಿ ಹೊತ್ತ ಉರಿಯತಾದ ಜ್ವಾಲ ಮುಖಿ ಆಗಿ ಕ್ರಾಂತಿ. ಏ ಇದ್ದಿದ್ದು ಇದ್ದಂಗ ಇರುದುಲ್ಲೋ ಮನಶಾಂತಿ, ಕಿಡಿ ಹೊತ್ತ ಉರಿಯತಾದ ಜ್ವಾಲ ಮುಖಿ ಆಗಿ ಕ್ರಾಂತಿ. ಏ ಮಾರಿ ಮಸಣಿ ಮಾತ ನಂಬಿ ಮಾರೇ ನೀ ಕುಂತೆ.
ಮಾರಿ ಮಸಳೆ ಮಾರೆ ಕುಂತೆ.
ಮಾರಿ ಮಸಣಿ ಮಾತ ನಂಬಿ ಮಾರೇ ನೀ ಕುಂತೆ. ಸುಳ್ಳೆ ನೀನು ಏ ಹೇ ಸುಳ್ಳೆ ನೀನು ಸುತ್ತ ಹಾಕಿ ಹೊಡಿಯ ಬ್ಯಾಡೋ ಹಂತೆ. ಸುಳ್ಳೆ ನೀನು ಸುತ್ತ ಹಾಕಿ ಹೊಡಿಯ ಬ್ಯಾಡೋ ಹಂತೆ.
ಏ ಪಂತ ಹಾಕಿ ಮಾಡವ ಚಿಂತೆ ತಿರುಕನೇನ ತೆರಳ ಮೂರ ದಿನದ ಸಂತೆ. ಸುಳ್ಳೆ ನೀನು ಸುತ್ತ ಹಾಕಿ ಹೊಡಿಯ ಬ್ಯಾಡೋ ಅಂತೆ. ಸುಳ್ಳೆ ನೀನು ಸುತ್ತ ಹಾಕಿ ಹೊಡಿಯ ಬ್ಯಾಡೋ ಅಂತೆ.
ಏ ಸಂಸಾರ ಎಂಬುವ ಸಾಗರದೊಳಗ ಝಳಕ ಮಾಡೇನಂತಿ, ಮಾಯಿ ಎಂಬುವ ಮಡುವಿನ್ಯಾಗ ಸಿಕ್ಕು ನೀನು ಕೊಯ್ಯಂತೆ. ಏ ಸಂಸಾರ ಎಂಬುವ ಸಾಗರದೊಳಗ ಸಿರುಕ ಮಾಡೇನಂತಿ, ಮಾಯಿ ಎಂಬುವ ಆಹಾ ಮಾಯಿ ಎಂಬುವ ಮಡುವಿನೊಳಗ ಸಿಕ್ಕು ನೀನು ಕೊಯ್ಯಂತೆ. ಏ ಬದುಕು ಬಾಳು ಅನ್ನೋದು ನಿನಗ ಬಡದದಲ್ಲು ಭ್ರಾಂತಿ.
ಬದುಕು ಬಾಳುವ ಭರದಲ್ಲ ಭ್ರಾಂತಿ.
ಬದುಕು ಬಾಳು ಅನ್ನೋದು ನಿನಗ ಬಡದದಲ್ಲು ಭ್ರಾಂತಿ. ಸುಳ್ಳೆ ನೀನು ಸುಳ್ಳೆ ನೀನು ಸುತ್ತ ಹಾಕಿ ಹೊಡೆಯ ಬ್ಯಾಡು ಹಂತಿ.
ಲಲ
ಸುಳ್ಳೆ ನೀನು ಸುತ್ತ ಹಾಕಿ ಹೊಡೆಯ ಬ್ಯಾಡು ಹಂತಿ.
ಪಂತ ಹಾಕಿ ಚಂತನ ಮಾಡವ ಚಿಂತೆ ತಿರುಕನೇನ ತೆರಳ ಮೂರ ದಿನದ ಸಂತೆ. ಸುಳ್ಳೆ ನೀನು ಸುತ್ತ ಹಾಕಿ ಹೊಡಿಯ ಬ್ಯಾಡೋ ಅಂತೆ. ಸುಳ್ಳೆ ನೀನು ಸುತ್ತ ಹಾಕಿ ಹೊಡಿಯ ಬ್ಯಾಡೋ ಅಂತೆ.
ಏ ಸಂಸಾರ ಎಂಬುವ ಸಾಗರದೊಳಗ ಝಳಕ ಮಾಡೇನಂತೆ, ಮಾಯಿ ಎಂಬುವ ಮಡುವಿನ್ಯಾಗ ಸಿಕ್ಕು ನೀನು ಕೊಯ್ಯನತೆ. ಏ ಸಂಸಾರ ಎಂಬುವ ಸಾಗರಿನೊಳಗ ಝಳಕ ಮಾಡೇನನತೆ, ಮಾಯಿ ಎಂಬುವ ಮಡವಿನೊಳಗ ಸಿಕ್ಕು ನೀನು ಕೊಯ್ಯಂತೆ. ಏ ಬದುಕು ಬಾಳು ಅನ್ನೋದು ನಿನಗ ಬಡದದಲ್ಲು ಭ್ರಾಂತಿ.
ಬದುಕು ಬಾಳುವ ಪಡದಲ್ಲ ಭ್ರಾಂತಿ.
ಬದುಕು ಬಾಳು ಅನ್ನೋದು ನಿನಗ ಬಡದಲ್ಲು ಭ್ರಾಂತಿ. ಸುಳ್ಳೆ ನೀನು ಲಲಲಲಲ ಸುಳ್ಳೆ ನೀನು ಏಹೇ ಸುಳ್ಳೆ ನೀನು ಆಹಾ ಸುಳ್ಳೆ ನೀನು ಸುತ್ತ ಹಾಕಿ ಹೊಡಿಯ ಬ್ಯಾಡು ಹಂತೆ. ಸುಳ್ಳೆ ನೀನು ಸುತ್ತ ಹಾಕಿ ಹೊಡಿಯ ಬ್ಯಾಡು ಹಂತೆ.
ಏ ಪಂತ ಹಾಕಿ ಅಂತಾನ ಮಾಡವ ಚಿಂತೆ, ತಿರ್ಕನೇನ ತೆರನ ಮೂರ ದಿನದ ಸಂತೆ. ಸುಳ್ಳ ನೀನು ಸುತ್ತ ಹಾಕಿ ಹೊಡೆಯ ಬ್ಯಾಡ ಅಂತೆ, ಸುಳ್ಳ ನೀನು ಸುತ್ತ ಹಾಕಿ ಹೊಡೆಯ ಬ್ಯಾಡ ಅಂತೆ.
ಏ ಮದವಿಕ್ಕಿಂತ ಮುಂಚೆ ನಿನಗ ಯಾವುದಿಲ್ಲೋ ಚಿಂತೆ, ತಂದ ಹಾಕುವ ತಾಯಿ ತಂದೆ ನಿಂದ್ಯಾದ ಮಾತನತೆ. ಏ ಮದವಿಕ್ಕಿಂತ ಮುಂಚೆ ನಿನಗ ಯಾವುದಿಲ್ಲೋ ಚಿಂತೆ, ತಂದ ಹಾಕುವ ತಾಯಿ ತಂದೆಗೆ ನಿಂದ್ಯಾದ ಮಾತನತೆ. ಏ ಮಾಡಂದ್ರ ಹೇಡಿಯಾಗಿ ಹೆಗಣದಂಗ ತಿಂತಿ,
ಮಾಡಂದ್ರ ಹೇಳಿ ಹಂಗ ಹಗಣದಂಗ ತಿಂತೆ,
ಮಾಡಂದ್ರ ಹೇಡಿಯಾಗಿ ಹೆಗಣದಂಗ ತಿಂತಿ. ಸುಳ್ಳೆ ನೀನು ಸುಳ್ಳೆ ನೀನು ಏಹೇ ಸುಳ್ಳೆ ನೀನು ಸುತ್ತ ಹಾಕಿ ಹೊಡಿಯ ಬ್ಯಾಡು ಹಂತಿ.
ಲಲ
ಸುಳ್ಳೆ ನೀನು ಸುತ್ತ ಹಾಕಿ ಹೊಡಿಯ ಬ್ಯಾಡು ಹಂತಿ.
ಏ ಪಂತ ಹಾಕಿ ಚಂತಾರ ಮಾಡವ ಚಿಂತೆ, ತಿರ್ಕನೇನ ತೆರನ ಮೂರ ದಿನದ ಸಂತೆ. ಸುಳ್ಳ ನೀನು ಸುತ್ತ ಹಾಕಿ ಹೊಡೆಯ ಬ್ಯಾಡೋ ಅಂತೆ, ಸುಳ್ಳ ನೀನು ಸುತ್ತ ಹಾಕಿ ಹೊಡೆಯ ಬ್ಯಾಡೋ ಅಂತೆ.
ಏ ಮದವಿಕ್ಕಿಂತ ಮುಂಚೆ ನಿನಗ ಯಾವುದಿಲ್ಲೋ ಚಿಂತೆ, ತಂದ ಹಾಕುವ ತಾಯಿ ತಂದೆಗೆ ನಿಂದೇದ ಮಾತನತೆ. ಏ ಮಡದಕ್ಕಿಂತ ಏ ಹೇ ಮದವಿಕ್ಕಿಂತ ಮುಂಚೆ ನಿನಗ ಯಾವುದಿಲ್ಲೋ ಚಿಂತೆ, ತಂದ ಹಾಕುವ ತಾಯಿ ತಂದೆಗೆ ನಿಂದೇದ ಮಾತನತೆ. ಏ ಮಾಡಂದ್ರ ಏಡಿಯಾಗಿ ಹೆಗಣದಂಗ ತಿಂತೆ.
ಮಾಡಂದ್ರ ಹೇಳಿ ಹೆಗಲ ಬಂದ ಚಿಂತೆ.
ಮಾಡಂದ್ರ ಏಡಿಯಾಗಿ ಹೆಗಣದಂಗ ತಿಂತೆ. ಸುಳ್ಳೆ ನೀನು, ಸುಳ್ಳೆ ನೀನು, ಸುಳ್ಳೆ ನೀನು ಸುತ್ತ ಹಾಕಿ ಹೊಡೆಯ ಬ್ಯಾಡು ಹಂತೆ.
ಲ ಲ ಲ ಲ.
ಸುಳ್ಳೆ ನೀನು ಸುತ್ತ ಹಾಕಿ ಹೊಡೆಯ ಬ್ಯಾಡು ಹಂತೆ.
ಅಂತ ಹಾಕಿ ಚಂತಾನ ಮಾಡಬಾರ ಚಿಂತೆ, ತರ್ಕನೇನು ತಿಳಿದರ ಮೂರ ದಿನದ ಸಂತೆ.
ಏಹೇ
ಸುಳ್ಳೆ ನೀನು ಸುತ್ತ ಹಾಕಿ ಹೊಡೆಯಬ್ಯಾಡೋ ಅಂತೆ, ಸುಳ್ಳೆ ನೀನು ಸುತ್ತ ಹಾಕಿ ಹೊಡೆಯಬ್ಯಾಡೋ ಅಂತೆ.
ಏ ಮಡದಿ ಬಂದ ಮರುದೇನ ಮುಗಿತಲ್ಲೋ ನಿನ್ನ ಸಂತೇನೇ ಮದವಿ. ಆಹಾ ಮಡದಿ ಬಂದ ಮರುದಿನ ಮುಗಿತಲ್ಲೋ ನಿನ್ನ ಕಂತಿ ಮನಗಿದಲ್ಲೇ ಎಣಸತೀದಿ ನಡು ಮನೆ ಒಳಗಿನ ಜಂತೆ. ಏ ಮಡದಿ ಬಂದ ಮರುದಿನ ಮುಗಿತಲ್ಲೋ ನಿನ್ನ ಸಂತಿ ಮಂದ ಹೆಂಗ. ಏ ಮಡದಿ ಬಂದ ಮರುದಿನ ಮುಗಿತಲ್ಲೋ ನಿನ್ನ ಸಂತಿ ಮನಗಿದಲ್ಲೇ ಎಣಸತೀದ ನಡು ಮನೆ ಒಳಗಿನ ಜಂತೆ. ಏ ಸಾಕು ಯಪ್ಪ ಸಂಸಾರ ಎಂದು ಹಿಡಿದು ಕರೆಂಟ್ ತಂತೆ.
ಸಾಕಯ್ಯಪ್ಪ ಸಂಸಾರ ಎಂದು ಹಿಡಿದು.
ಹಿಡಿದುವರ ಭ್ರಾಂತಿ
ಸಾಕು ಯಪ್ಪ ಸಂಸಾರ ಎಂದು ಹಿಡಿದು ಕರೆಂಟ್ ತಂತೆ. ಸುಳ್ಳೆ ನೀನು, ಏಹೇ ಸುಳ್ಳೆ ನೀನು ಸುತ್ತ ಹಾಕಿ ಹೊಡಿಯ ಬ್ಯಾಡು ಹಂತೆ.
ಆಹಾ.
ಸುಳ್ಳೆ ನೀನು ಸುತ್ತ ಹಾಕಿ ಹೊಡಿಯ ಬ್ಯಾಡು ಹಂತೆ.
ಅಂತ ಹಾಕಿ ಜನಾನ ಮಾಡುವ ಚಿಂತೆ, ತರ್ಕನೇನು ತಿಳಿದರ ಮೂರ ದಿನದ ಸಂತೆ. ಸುಳ್ಳೆ ನೀನು ಸುತ್ತ ಹಾಕಿ ಹೊಡೆಯಬ್ಯಾಡೋ ಅಂತೆ, ಸುಳ್ಳೆ ನೀನು ಸುತ್ತ ಹಾಕಿ ಹೊಡೆಯಬ್ಯಾಡೋ ಅಂತೆ.
ಏ ಮಡದಿ ಬಂದ ಮರುದಿನ ಮುಗಿತಲ್ಲೋ ನಿನ್ನ ಕಂತಿ ಮನಗಿದಲ್ಲೇ ಎಣಸತೀದ ನಡು ಮನೆ ಒಳಗಿನ ಜಂತೆ. ಏ ಮಡದಿ ಬಂದ ಮರುದಿನ ಮುಗಿತಲ್ಲೋ ನಿನ್ನ ಕಂತಿ ಮನಗಿದಲ್ಲೇ ಎಣಸತೀದಿ ನಡು ಮನೆ ಒಳಗಿನ ಜಂತೆ. ಏ ಸಾಕು ಯಪ್ಪ ಸಂಸಾರ ಎಂದು ಹಿಡಿದು ಕರಂಟ ತಂತೆ.
ಸಾಕಯ್ಯಪ್ಪ ಸಂಸಾರ ಎಂದು ಹಿಡಿದು ಕರಟ ತಂತಿ.
ಆಹಾ ಸಾಕು ಯಪ್ಪ ಸಂಸಾರ ಎಂದು ಹಿಡಿದು ಕರಂಟ ತಂತೆ. ಸುಳ್ಳೆ ನೀನು ಸುತ್ತ ಹಾಕಿ ಹೊಡೆಯ ಬ್ಯಾಡು ಹಂತೆ. ಸುಳ್ಳೆ ನೀನು ಸುತ್ತ ಹಾಕಿ ಹೊಡೆಯ ಬ್ಯಾಡು ಹಂತೆ.
ಹಾಕಿ ಜನಾನ ಮಾಡುವ ಚಿಂತೆ, ಸುತ್ತ ಹಾಕಿ ಹೊಡೆಯಬೇಡ ಅಂತೆ, ಸುಳ್ಳೆ ನೀನು ಸುತ್ತ ಹಾಕಿ ಹೊಡೆಯಬೇಡ ಅಂತೆ.
ಏ ಮಾನವ ಜನ್ಮ ಹಾನಿ ಮಾಡಿ ಚಿಟಪಲ್ಕ್ಯಾಗ ಕುಂತೆ, ನಟ್ಟ ನಡುವ ಮದಣದಾಗ ಮುಗಿತಲ್ಲೋ ನಿನ್ನ ಸಂತೆ. ಏ ಮಾನವ ಜನ್ಮ ಹಾನಿ ಮಾಡಿ ಚಿಟಪಲ್ಕ್ಯಾಗ ಕುಂತೆ, ನಟ್ಟ ನಡುವ ಮದಣದಾಗ ಮುಗಿತಲ್ಲೋ ನಿನ್ನ ಸಂತೆ. ಏ ಕೆಂಚಣ ಮಾಸ್ತರ, ಏ ಹೇ ಕೆಂಚಣ ಮಾಸ್ತರ ಕ್ಯಾಲಿ ಬರ್ದು ಮಾಡಿ ಎಲ್ಲರಿಗೆ ವಿನಂತಿ.
ಬರುದು ನೋಡಿ ಎಲ್ಲರಿಗೂ.
ಏ ಕೆಂಚಣ ಮಾಸ್ತರ ಕ್ಯಾಲಿ ಬರ್ದು ಮಾಡಿ ಎಲ್ಲರಿಗೂ ವಿನಂತಿ. ಸಂತ ಹಾಕಿ ಸುಳ್ಳೆ ನೀನು ಸುತ್ತ ಹಾಕಿ ಹೊಡಿಯ ಬ್ಯಾಡೋ ಅಂತಿ, ಸುಳ್ಳೆ ನೀನು ಸುತ್ತ ಹಾಕಿ ಹೊಡಿ.
ಹಾಕಿ ಹೊಡೆಯಬೇಡ ಅಂತೆ, ಸುಳ್ಳೆ ನೀನು ಸುತ್ತ ಹಾಕಿ ಹೊಡಿಬೇಡ ಅಂತೆ.
ಏ ಮಾನವ ಜನ್ಮ ಹಾನಿ ಮಾಡಿ ಚಿಟಪಲ್ಕ್ಯಾಗ ಕುಂತೆ, ನಟ್ಟ ನಡುವ ಮದಣದಾಗ ಮುಗಿತಲ್ಲೋ ನಿನ್ನ ಸಂತೆ. ಏ ಮಾನವ ಜನ್ಮ ಹಾನಿ ಮಾಡಿ ಚಿಟಪಲ್ಕ್ಯಾಗ ಕುಂತೆ, ನಟ್ಟ ನಡುವ ಮದಣದಾಗ ಮುಗಿತಲ್ಲೋ ನಿನ್ನ ಸಂತೆ. ಏ ಕೆಂಚಣ ಮಾಸ್ತರ ಕ್ಯಾಲಿ ಬರ್ದು ಮಾಡಿ ಎಲ್ಲರಿಗೂ ವಿನಂತಿ.
ಮಾಡಿ ಎಲ್ಲರೂ ವಿನಂತಿ.
ಕೆಂಚಣ ಮಾಸ್ತರ್ ಕ್ಯಾಲಿ ಬರ್ದರ ಮಾಡಿ ಎಲ್ಲರಿಗೂ ವಿನಂತಿ. ಸುಳ್ಳೆ ನೀನು ಸುತ್ತ ಹಾಕಿ ಹೊಡಿಯ ಬ್ಯಾಡೋ ಅಂತಿ, ಸುಳ್ಳೆ ನೀನು ಸುತ್ತ ಹಾಕಿ ಹೊಡಿ ಬ್ಯಾಡೋ ಅಂತಿ.
ಏ ಪಪ್ಪ ಹಾಗೆ ಸುಳ್ಳೆ ನೀನು ಸುತ್ತ ಹಾಕಿ ಹೊಡೆಯಬೇಡ ಅಂತೆ, ಸುಳ್ಳೆ ನೀನು ಸುತ್ತ ಹಾಕಿ ಹೊಡಿಬೇಡ ಅಂತೆ.
ಚುಕ್ಕಿ ಚಂದ್ರ ಜಾತ್ರೆ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿಮ್ಮ ಹೃದಯ. ಚುಕ್ಕಿ ಚಂದ್ರ ಜಾತ್ರೆ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿಮ್ಮ ಹೃದಯ. ಹಕ್ಕಿಯಾಗಿ ಚುಕ್ಕಿಯಾಗಿ ಉಕ್ಕುವ ಸಾಗರವಾಗಿ ಚಂದ್ರನಂಗ ಬೆಳಗಬೇಕು ಭವದೊಳಗ. ಚುಕ್ಕಿ ಚಂದ್ರ ಚುಕ್ಕಿ ಚಂದ್ರ ಜಾತ್ರೆ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿಮ್ಮ ಹೃದಯ. ಆಹಾ ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿಮ್ಮ ಹೃದಯ. ಆ.